Nandagokula Nandagokula.
ಏನೋ ತಯಾರಿ ನಡೀತಾ ಇದೆ.
ಎಲ್ಲಿ ಹೋದ್ರು ಎಷ್ಟೊಂದು ಕೆಲಸ ಇದೆ. ನೀವು ಓ ಮೆಹಂದಿ ಹಾಕಕ್ ಬಂದಿದ್ದೀರಾ? ನೋಡಿ, ನನ್ನ ಮಗಳಿಗೆ ಮೆಹಂದಿ ಚೆನ್ನಾಗಿ ಹಾಕ್ಬೇಕು. ನನ್ನ ಮಗಳು ಆ ರೂಮಲ್ಲಿದ್ದಾಳೆ, ಹೋಗಿ ನೀವು ಹಾಕ್ತಾ ಇರಿ, ನಾನು ಈಗ
ಹಲೋ, ನಾನು ಅದಕ್ಕೆಲ್ಲ ಬಂದಿರೋದು. ನನ್ನ ಹೆಸರು ಧನ್ಯ ಅಂತ, ನಂದಕುಮಾರ್ ಮಗಳು, ಕೇಶವನ ಅಕ್ಕ.
ನೋಡಮ್ಮ, ನೀನು ಒಂದು ಹೆಣ್ಣು, ನಮ್ಮನೇಲೂ ಒಂದು ಹೆಣ್ಣಿನ ಮದುವೆ ನಡೀತಿದೆ. ನೀನು ಈ ರೀತಿ ಬಂದು ಶುಭ ಕಾರ್ಯಕ್ಕೆ ಕಲ್ಲು ಹಾಕೋದು ಸರಿನಾ? ನಿನ್ ತಮ್ಮನಿಗೂ ಬುದ್ಧಿ ಇಲ್ಲ. ದೊಡ್ಡ ಮನೆ ಹೆಣ್ಮಗಳು ಅಂತ ನೋಡ್ದೆ ಪ್ರೀತಿ ಗೀತಿ ಅಂತ ಹೇಳಿ ಅವಳು ತಲೆ ಕೆಡಿಸಿದ್ದಾನೆ. ನೀನು ಅವನ ಮಾತು ಕೇಳ್ಕೊಂಡು ಈ ಮನೆಗೆ ಹೆಣ್ಣು ಕೇಳೋಕ್ ಬಂದಿದೀಯಲ್ಲ, ಏನ್ ಹೇಳ್ಬೇಕು ನಿಮ್ಗೆ? ನೋಡು, ನೀನ್ ಏನೇ ಹೇಳಿದ್ರು ನನ್ನ ಮಗಳನ್ನ ನಿನ್ ತಮ್ಮನ್ ಕೊಟ್ಟು ಮದುವೆ ಮಾಡಲ್ಲ. ಸುಮ್ನೆ ತೊಂದರೆ ಕೊಡದೆ ಹೊರಟೋಗಿಲ್ಲಿಂದ.
ಅಯ್ಯ, ಹೀಗೆ ಹೊಟ್ಟೆ ಹೊಟ್ಟೆ ಅಂತ ಮಾತಾಡ್ತಿರ್ತೀರಾ ಅಥವಾ ನಿಮ್ ಬಾಯಿಗೆ ಸ್ವಲ್ಪ ಬ್ರೇಕ್ ಹಾಕಿ ನನ್ ಮಾತು ಕೇಳಿಸ್ಕೊಳ್ತೀರಾ? ನಾನೇನ್ ಇಲ್ಲಿ ಹೆಣ್ ಕೇಳಕ್ ಬಂದಿಲ್ಲ, ನಿಮ್ ಮಗಳನ್ನ ಹದ್ ಬಸ್ಸಲ್ಲಿ ಇಟ್ಕೊಳ್ಳಿ ಅಂತ ಹೇಳೋದಕ್ ಬಂದಿರೋದು. ನೋಡಿದ್ರೆ ಇಲ್ಲಿ ಮದ್ವೆ ತಯಾರಿ ಮಾಡಿ ಒಳ್ಳೆ ಕೆಲ್ಸನೇ ಮಾಡ್ತಾ ಇದ್ದೀರಾ. ಸದ್ಯ ಮುಂದಾಗೋ ಅನಾಹುತ ಆದ್ರೂ ತಪ್ತು. ಹೌದು, ಆಗ್ಲಿಂದ ನೋಡ್ತಾನೆ ಇದ್ದೀನಿ, ನನ್ ತಮ್ಮಂದೆ ತಪ್ಪು ಅನ್ನೋ ತರ ಮಾತಾಡ್ತಿದ್ದೀರಾ. ಒಂದ್ ಕೈಯಿಂದ ಚಪ್ಪಾಳೆ ತಟ್ಟಕ್ ಆಗೋದಿಲ್ಲ ಅಂತ ನಿಮ್ಗೂ ಗೊತ್ತಲ್ವಾ? ನನ್ ತಮ್ಮಂದಿರಾಗ್ಲಿ ನನ್ ತಂಗಿ ಆಗ್ಲಿ ಈ ಪ್ರೀತಿ ಪ್ರೇಮದ ಬಲೆಗೆ ಬೀಳೋರಲ್ಲ. ಬಹುಶಃ ನಿಮ್ ಮಗಳೇ ನನ್ ತಮ್ಮನ್ ತಲೆ ಕೆಡ್ಸಿರ್ಬೇಕು. ಈಗ ನೋಡಿದ್ರೆ ನನ್ ತಮ್ಮನ್ ಕಡೆಗೆ ಬೆರಳ್ ಮಾಡಿ ತೋರಿಸ್ತಿದ್ದೀರಾ. ಆದಷ್ಟು ಬೇಗ ಈ ಮದ್ವೆ ಮಾಡಿ ಮುಗ್ಸಿ. ಈ ಮದ್ವೆ ಆಗೋವರೆಗೂ ನನ್ ತಮ್ಮಂದಿರ್ ಗೊತ್ತಾಗದ್ ಬೇಡ, ಗೊತ್ತಾಯ್ತು?
ಇವರು ನನ್ನ ಹೆಂಡತಿ ಲಕ್ಷ್ಮಿಗೆ ಚಿಕ್ಕಮ್ಮ ಆಗ್ಬೇಕು, ಇವರು ಸೋದರತ್ರೆ ಆಗ್ಬೇಕು ಇಂದ್ರಮ್ಮ ಅಂತ, ಅವರು ಕಮಲಮ್ಮ ಅಂತ ನನ್ನ ದೊಡ್ಡಕ್ಕ, ಇವರು ಶಾಂತಮ್ಮ ನನ್ನ ಹೆಂಡತಿ ಲಕ್ಷ್ಮಿಗೆ ದೊಡ್ಡಕ್ಕ ಆಗ್ಬೇಕು, ಇವರು ಗಣೇಶಣ್ಣ, ಮತ್ತೆ ಅವರು ಕುಮಾರಣ್ಣ, ಕಮಲಮ್ಮ, ಯಶೋದಮ್ಮ, ಮುತ್ತುರಾಜ್, ಇವರೆಲ್ಲ ನಮ್ಮ ಅಕ್ಕಪಕ್ಕದಲ್ಲೇ ಇದ್ರು, ನಮ್ಮ ಒಟ್ಟು ಕುಟುಂಬದ ಸದಸ್ಯರಾಗಿದ್ದಾರೆ. ನಮ್ಮನೆಗೆ ಹೆಣ್ಣು ನೋಡಕ್ ಬಂದಿದ್ದೀರಾ ಅನ್ನೋದನ್ನ ಬಿಟ್ಟು ಅವ್ರ ಮನೆಗೆ ಹೆಣ್ಣು ನೋಡಕ್ ಬಂದಿದ್ದೀರಾ ಅನ್ನೋ ಸಂತೋಷ ಅವ್ರಿಗೆ.
ಕೂಡು ಕುಟುಂಬ, ಮನೆ ತುಂಬ ಜನ ಇದ್ದಾರೆ.
ಸಮಯ ಮೀರ್ತಾ ಇದೆ, ಹುಡುಗಿನ ಕರೆಸ್ಬೋದಾ?
ಸುಶೀಲಾ, ಸುಗುಣನ್ ಕರ್ಕೊಂಡ್ ಬಾರಮ್ಮ.
ಮಾಧವ, ಹುಡುಗಿ ಒಪ್ಪಿಗೆನು?
ಆಪ.
ಹುಡುಗಿ ನೋಡಿ ಹೇಳು.
ನಿಮಗೆಲ್ಲ ಒಪ್ಪಿಗೆ ಅಂದರೆ ನನಗೂ ಒಪ್ಪಿಗೆಪ್ಪ.
ನಂದಣ್ಣ, ಏನಂತ ಇದ್ದಾನೆ ಹುಡುಗ?
ಮಂಜಣ್ಣ, ನನ್ನ ಮಗನಿಗೆ ಹುಡುಗಿ ಒಪ್ಪಿಗೆ, ನಮಗೂ ಒಪ್ಪಿಗೆ ಇದೆ.
ಇವಳು ನಮ್ಮ ಸುಗುಣನ್ ತಂಗಿ ಸುಶೀಲಾ ಅಂತ BCom ಓದ್ಕೊಂಡಿದ್ದಾಳೆ. ಅಕ್ಕ ತಂಗಿರಿಬ್ರು ತುಂಬ ಪ್ರೀತಿಲಿ ಬೆಳೆದಿದ್ದಾರೆ. ಅದನ್ನು ಈಗ ಯಾಕೆ ಹೇಳ್ತೀನಿ ಅನ್ಕೋಬೇಡಿ, ನಿಮ್ಮ ಹತ್ರ ನೇರವಾಗಿ ಈ ವಿಷಯ ಮಾತಾಡೋಣ ಅಂದ್ಕೊಂಡೆ. ಅದೇನು ಅಂದರೆ, ನಾವು ನಮ್ಮಿಬ್ಬರು ಹೆಣ್ಮಕ್ಳನ್ನ ಒಂದೇ ಮನೆಗೆ ಕೊಡಬೇಕು ಅನ್ನೋ ಆಲೋಚನೆಯಲ್ಲಿದ್ದೀವಿ. ಮಂಜಪ್ಪಣ್ಣ ಹೇಳಿದರು, ನಿಮಗೆ ಇನ್ನೊಬ್ಬ ಮಗ ಇದ್ದಾನೆ, ಮದುವೆ ವಯಸ್ಸಿನವನಿದ್ದಾನೆ ಅಂತ. ನಿಮ್ಗೆ ಒಪ್ಪಿಗೆ ಆದರೆ ಜೋಡಿ ಮದುವೆ ಮಾಡಿಬಿಡೋಣ.